Good evening friends. ನಮ್ಮ ಜೀವನಕ್ಕೆ ಇಂಗ್ಲೀಷ್ ಭಾಷೆಯು ತುಂಬ ಮುಖ್ಯವಾಗಿದೆ, ಕಲ್ಕೊಳ್ಳಬೇಕಾಗುತ್ತೆ. ಕಲಿಯದಿದ್ದರೆ ಈಗಿನ ಜಗತ್ತು ನಮ್ಮನ್ನು ಅನಕ್ಷರಸ್ಥರಂತೆ ನೋಡುತ್ತೆ. ಆದ್ದರಿಂದ ನಾವು ಇಂಗ್ಲೀಷನ್ನು ಕಲಿಯಲೇಬೇಕಾಗತ್ತೆ. ಇಷ್ಟು ಹೇಳ್ತಾ ಇವತ್ತಿನ ಕ್ಲಾಸನ್ನ ಮೊದಲೇ ಹೇಳ್ತೀನಿ, ನೋಡ್ಕೊಳ್ಳಿ. Two eight seven zero madness, M A D mad N E S S madness. Madness ಅಂದರೆ ಹುಚ್ಚುತನ ಅಂತ ಆಗುತ್ತೆ. ಬೆಳಗ್ಗೆ ಹೇಳಿದ್ದೆ, ಮ್ಯಾಡ್ ಅಂದರೆ ಹುಚ್ಚ, ಮ್ಯಾಡ್ನೆಸ್ ಅಂದರೆ ಹುಚ್ಚುತನ. Two eight seven one walk, W L K walk ಅಂದರೆ ನಡುಗೆ ಅಂತ ಆಗುತ್ತೆ ಅಥವಾ ನಡೆ ಅಂತ ಆಗುತ್ತೆ. Two eight seven two finish, F I N I S H finish ಅಂದರೆ ಮುಕ್ತಾಯ ಅಥವಾ ಮುಗಿಸುವಂತಾಗುತ್ತೆ. Two eight eight two eight seven three store, S T O R E store ಅಂದರೆ ಸಂಗ್ರಹಿಸುವಂತಾಗುತ್ತೆ. ನಂತರ two eight seven four save, S A V E save ಅಂದರೆ ಉಳಿಸು ಅಥವಾ ಉಳಿತಾಯ ಮಾಡುವಂತಾಗುತ್ತೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಣೆಗಳು ಮತ್ತು ಸ್ಪೆಲ್ಲಿಂಗ್ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸ್ನಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ಕಲಿಯೋಣ, ತಿಳ್ಕೊಳ್ಳೋಣ ಮತ್ತು ಕನ್ನಡದಲ್ಲಿ ಅರ್ಥವನ್ನು ತಿಳ್ಕೊಳ್ಳೋಣ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last sentence is thank you much, bye, take care, see you soon.